ಗಣ್ಯರಿಗೆ ಧನ್ಯವಾದಗಳು. ಈಗ ಮಹಿಳೆಯರ ಕಡೆಯಿಂದ ಒಬ್ಬರು ಮತ್ತು ಪುರುಷರ ಕಡೆಯಿಂದ ಒಬ್ಬರು ಈ ಒಂದು ತರಬೇತಿ ಕುರಿತು ಒಂದು ಎರಡೇ ನಿಮಿಷ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಏನಾದ್ರು ಒಂದು ನಿಮಿಷದಲ್ಲಿ, ಯಾಕೆಂದರೆ ಕಾಲಾವಕಾಶ ತುಂಬ ಆಗಿದೆ, ಸರ್ ಬೇಗ ಹೋಗಬೇಕಾಗಿದೆ.
A healthier person have million dreams, a sick person have only one. ಗೌರವಾನ್ವಿತ ಸಂಪನ್ಮೂಲ ವ್ಯಕ್ತಿಗಳೇ, ಮಾಧ್ಯಮ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸ್ನೇಹಿತರೇ, ಸಹಪಾಠಿಗಳೇ, ಮುಂದಿನ ಅಧಿಕಾರಿಗಳೇ, ಯುವಕ ಯುವತಿಯರೇ, ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪ್ರಜ್ವಲ್ ಆರಿಸ್, ಚಾಮರಾಜನಗರದಿಂದ ಬಂದಿರ್ತೇನೆ. K S I A S ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಕ್ಕೆ ನೋಂದಣಿಯಾದ ಮೊದಲಿಗ ನಾನು ಹೇಗಿರ್ತೇನೆ. ದಿನಾಂಕ ಏಪ್ರಿಲ್ ಹದಿನೇಳರಂದು ಪ್ರಾರಂಭವಾದ ತರಬೇತಿ ಇದೇ ಸಭಾಂಗಣದಲ್ಲಿ ಪ್ರಾರಂಭವಾಯಿತು. ಇತಿಹಾಸ, ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಇಂಗ್ಲಿಷ್ ಮತ್ತು ಪ್ರಚಲಿತ ಘಟನೆಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಐವತ್ತು ದಿನಗಳಲ್ಲಿ ಸ್ಪರ್ಧಾರ್ಥಿ ಆಕಾಂಕ್ಷಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ಶ್ರಮಿಸಿರುತ್ತಾರೆ. ಸಂಪನ್ಮೂಲ ಮಾರ್ಗದರ್ಶಕರಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರ್ಯಕರ್ತನ ಕಾರ್ಯಕರ್ತರಾದ ಎಲ್ಲರಿಗೂ ಧನ್ಯವಾದಗಳು. ತರಬೇತಿಯಲ್ಲಿ ನಾವು ಮೊಬೈಲ್ ಬಳಕೆ ನಿರ್ಬಂಧ, ಸಮಯ ಪರಿಪಾಲನೆ, ನಡವಳಿಕೆ, ಬೆಳವಣಿಗೆ, ವಿಶ್ಲೇಷಣಾತ್ಮಕವಾಗಿ ಚಿಂತನೆ ನಡೆಸುವ ಸೃಜನಾತ್ಮಕ ಕೌಶಲ್ಯ, ಗ್ರಂಥಾಲಯ ಸೌಲಭ್ಯ, ವಿಶೇಷ ಬೋಧನಾ ಸಭಾಂಗಣವೆಲ್ಲವೂ ಹೃದಯಕ್ಕೆ ನಾಟಿ ಹೋಗಿದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಟುಂಬಕ್ಕೆ ನಾನು ಆಭಾರಿಯಾಗಿರುತ್ತೇನೆ.
ಶಿಬಿರಾರ್ಥಿ ಪ್ರಜ್ವಲ್ ಆರ್ ಅವರು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡು ತಮ್ಮ ಒಂದು ಐವತ್ತು ದಿನದಲ್ಲಿ ತುಂಬ ಖುಷಿಯಾಗಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ಇನ್ಯಾರು ಬೇರೆ ಯಾರಾದ್ರು ಮಾತಾಡ್ತೀರಾ? ಎನಿಬಡಿ ಎಲ್ಸ್? ಒನ್ ಮಿನಿಟ್ಸ್ ಇದೆ ಟೈಮ್ ಸರ್, ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪವಿತ್ರ ಅಂತ ಹೇಳ್ಬಿಟ್ಟು ಮಂಡ್ಯದಿಂದ ಬಂದಿದ್ದೀನಿ. ಸೊ ನಾನು ಗೆಸ್ಟ್ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೆ. ನನಗೆ ಓದೋ ಆಸೆ ಚಿಕ್ಕಂದ್ರಿಂದ, ಬಟ್ ನನ್ನ ಫ್ಯಾಮಿಲಿಯಲ್ಲಿ ನಾನೇ ಫಸ್ಟ್ ಜನ್ರೇಷನ್ ಎಜುಕೇಷನ್ನಲ್ಲಿ.
ಹಿಂದೆ ಮುಂದೆ ಹೆಲ್ಪ್ ಮಾಡೋ ಅಂದರೆ ಓದು ಅಂತ ಪ್ರಚೋದನೆ ಕೊಡೋರು ಕಡಿಮೆ ನಮಗೆ. ಹಾಗಾಗಿ ಓದಲೇಬೇಕು ಅನ್ನೋ ಸಂಕಲ್ಪ, ಬಟ್ ಹೆಲ್ಪ್ ಮಾಡೋರು ಕಡಿಮೆ. ಆದರೆ ಯೋಚನೆ ಮಾಡ್ತಾಯಿದ್ದೆ, ಇಲ್ಲ ಈ ವರ್ಷ ಏನಾದರೂ ಮಾ ನನಗೆ ಅನಿವಾರ್ಯ ಸೃಷ್ಟಿಯಾಗಿತ್ತು ಈ ವರ್ಷ, ಇಲ್ಲ ನಿನ್ನೊಂದು ಡೆಡ್ಲೈನ್ ಇದು ಅನಿವಾರ್ಯ, ನಾನು ಮಾಡಲೇಬೇಕು, ಇಲ್ಲಾಂದರೆ ನಾನು ಸರ್ ಹೇಳ್ದಂಗೆ ಟೊಮೊಟೊನೋ ಏನೋ ಬೆಳ್ಕೊಂಡಿರ್ಬೇಕಾಗ್ತದೆ. ನಮ್ಮ ಮಂಡ್ಯದಲ್ಲಿ ಗೊತ್ತಲ್ಲ ನಿಮಗೆಲ್ಲ, ಭತ್ತ ಕಬ್ಬು ಬೆಳಿತೀವಲ್ಲ, ಸೊ ಅದ್ರ ಕಷ್ಟ ಜಾಸ್ತಿನೇ ಇರ್ತದೆ. ಅದನ್ನೆಲ್ಲ ನೋಡಿದ್ದು ನಾನು ಇಲ್ಲ ಮಾಡಲೇಬೇಕು, ನಂಗೆ ಅನಿವಾರ್ಯ ಇದು ಅಂತ ಅಂದ್ಕೊಂಡು ಯಾವುದಾದ್ರೂ ಬೆಂಗಳೂರಲ್ಲಿ ಯಾವುದಾದ್ರೂ ಕೋಚಿಂಗ್ ಸೆಂಟ್ರ್ ನೋಡೋಣ ಹಾಗೆ ಹೀಗೆ ಅಂತ ನನ್ನ ಫ್ರೆಂಡ್ ಸರ್ಕಲಲ್ಲಿ ವಿಚಾರಿಸ್ತಾ ಇದ್ದೆ. ಆವಾಗ ನನಗೆ ಗೊತ್ತಾಗಿದ್ದು ಮೈಸೂರಲ್ಲಿ ಈ ಥರ ಕೋಚಿಂಗ್ ಕೊಡ್ತಾರಂತೆ ಫ್ರೀಯಾಗಿ ಅಂತ ಹೇಳ್ಬಿಟ್ಟು. ಹೇಗೋ ಶಾಲೆಯಲ್ಲಿ ರಜಾ ಕೊಟ್ಟಿದ್ದರು ನಮಗೆ, ಬೇಸಿಗೆ ರಜಾ ಇತ್ತಲ್ಲ, ಹಾಗಾಗಿ ಅದು ನನಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಂಟನೇ ಅಭ್ಯರ್ಥಿಯಾಗಿ ಬಂದು ವಿಷಯ ಗೊತ್ತಾದ ತಕ್ಷಣ ಅವತ್ತು ಎಸ್ ಎಲ್ ಸಿ ಮಕ್ಕಳ ಎಕ್ಸಾಮ್ ನಡೀತಾ ಇತ್ತು. ಆ ಮಕ್ಕಳನ್ನ ಎಕ್ಸಾಮ್ ಸೆಂಟ್ರಿಗೆ ಬಿಟ್ಟು ಮಾತಾಡಿಸಿ ತಕ್ಷಣ ನಾನು ಮೈಸೂರಿಗೆ ಬಂದು ಇಲ್ಲಿ ಅಡ್ಮಿಷನ್ ಆದೆ. ಸೊ ಎಲ್ಲ ತಂದೆ ತಾಯಿಗಳು ನನ್ನ ಮಕ್ಕಳು I A S ಆಗಬೇಕಾ ಕೆ ಎ ಎಸ್ ಆಗಬೇಕು ಅಂತ ಆಸೆ ಪಡೋದ್ರಲ್ಲಿ ನ್ಯಾಯ ಇದೆ. ಅವ್ರು ನಮ್ಮ ತಂದೆ ತಾಯಿಗಳು ಆಸೆ ಪಡಬೇಕು. ಆದರೆ ತಂದೆ ಸಮಾನರಾಗಿ ಮಕ್ಕಳ ಪ್ರತಿ ಕ್ಲಾಸಲ್ಲೂ ಮಕ್ಕಳ ನೀವು I A S ಆಗಬೇಕು, ಏನು ಎಲ್ಲರೂ ಒಂದಲ್ಲ ಎರಡಲ್ಲ, ನಾವು ಒಂದೆರಡಾದ್ರೂ ಸಾಕು ಅಂತ ಆಸೆ ಪಡ್ತಾ ಇದ್ರೆ, ಏ ನೀವು ಎಂಟತ್ತು ಹುದ್ದೆಗಳಲ್ಲಿ ನೀವು ಆಗ್ಬೇಕು ಆಗಬೇಕು ಎಂಟತ್ತು ಹುದ್ದೆಗಳನ್ನೇ ತಗೋಬೇಕು. ಸತ್ಯನಾರಾಯಣ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಅವರು ಗುರುಗಳಾಗಿ ತಂದೆ ಸಮಾನರಾಗಿ ತುಂಬಾ ಮಾರ್ಗದರ್ಶನವನ್ನು ನಾವು ನೀಡಿದ್ದಾರೆ ಸರ್. ನಮ್ಮಂಥ ಆಶೆನೇ ಆಸೆ ಪಟ್ಟು ಕೂಡ ಈಡೇರಿಸ್ಕೊಳ್ಳೋಕ್ಕಾಗದೇ ಇರುವಂಥ ಎಷ್ಟೋ ಜನ ಇದ್ದಾರೆ. ಅಂಥವರಿಗೆ ನಿಮ್ಮಿಂದ ಮತ್ತಷ್ಟು ಸಹಾಯ ಆಗಲಿ ಅಂತ ನಾನು ಕೇಳ್ಕೊತಾ ಎಲ್ರಿಗೂ ಧನ್ಯವಾದಗಳು.
ತಮ್ಮ ಏನೋ ಒಂದು ಗುರಿ ಇದೆ, ಅದನ್ನು ಸಾಧಿಸಲೇಬೇಕು ಅಂತ ಒಂದು ಹಠ ತೊಟ್ಟಿರ್ತಕ್ಕಂಥ ಪವಿತ್ರ ರವರಿಗೆ ನಮ್ಮ ವಿ ವಿ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಆ, ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ನಂದನ್ ಅಂತ. ಸೊ ನಾನೊಬ್ಬ ಇಂಜಿನಿಯರಿಂಗ್ ಪದವಿ ಪಡೆದಂಥ ಯುವಕ. ನನಗೆ ಮುಂಚೆ ಪಿ ಯು ಸಿ ಟೈಮಲ್ಲಿ ಒಂದು ಆಸೆ ಇತ್ತು, ಯು ಪಿ ಎಸ್ ಸಿ ಮಾಡಬೇಕು, ಗೌರ್ಮೆಂಟ್ ಎಕ್ಸಾಮ್ಸ್ ಕ್ಲಿಯರ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹೋಗ್ತಾ ಹೋಗ್ತಾ ನನಗೆ ಇಂಜಿನಿಯರಿಂಗ್ ಎಲ್ಲ ಆಗಿ ಒಂದು ಎರಡು ವರ್ಷ ಕಳೆದ ನಂತರ ನನಗೆ ಅನ್ನಿಸ್ತಾ ಹೋಯಿತು, ಏನು ಮಾಡ್ತಾ ಇದ್ದೀನಿ ಲೈಫಲ್ಲಿ, ಏನು ಮಾಡಬೇಕು ಮುಂದೆ, ಆ ಥರ ಒಂದು ಸ್ವಲ್ಪ ಟ್ರ್ಯಾಕ್ ಕಳ್ಕೊಂಡು ಹೋಗಿದ್ದೆ. ಆಮೇಲೆ ಇಲ್ಲಿ ಕೆ ಎಸ್ ಒ ಯುಲ್ ಬಂದೆ, ಇಲ್ಲಿ ಎಮ್ ಬಿ ಎ ಕರೆಸ್ಪಾಂಡೆನ್ಸಲ್ಲಿ ಸೇರಿಕೊಂಡೆ. ಸೊ ಇಲ್ಲಿ ಈ ಕಡೆ ಇಲ್ಲಿ ಪರಿಚಯ ಆಗಿದ್ದು ಒಂದು ಸಿ ಇ ಟಿ ಸಿ ಒಂದು ಒಂದು ಸೆಲ್ ಇದೆ, ಇಲ್ಲಿ ಇಲ್ಲಿ ಸತ್ಯನಾರಾಯಣ ಗೌಡ್ರು ಅಂತ ಒಬ್ಬರು ಇದ್ದಾರೆ ಅಂತ ನಮಗೆ ಒಂದು ಮಾಹಿತಿ ಬಂತು. ಮಾಹಿತಿ ಬಂದಮೇಲೆ ಇಲ್ಲಿ ಬಂದು ಜಾಯಿನ್ ಮಾಡಿ ಜಾಯ್ನ್ ಆದೆ. ಫಿಫ್ಟಿ ಡೇಸ್ ಹೇಗಿರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು. ಸೊ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಮೀರಿ ಅವರು ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತುಂಬ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ಗೆ.
ಇಲ್ಲಿ ಸರ್ ತುಂಬ ಜಸ್ಟ್ ಒಂದು five hundred rupees registration fee ತೊಗೊಂಡು ನಮಗೆಲ್ಲ ಒಂದು ಸಿವಿಲ್ ಸರ್ವಿಸಸ್ ಅಥವಾ ಗೌರ್ಮೆಂಟ್ ಸರ್ವಿಸಸ್ ಏನೋ ಒಂದು ಫ್ಲೇವರ್ ಕೊಡ್ತಾ ಇದ್ದಾರೆ. ಅದು ತುಂಬ ಅವರು ಏನು ಅಮೌಂಟ್ ತೊಗೊಂಡಿದ್ದಾರೆ ಅದಕ್ಕೆ ಹೆಚ್ಚಿನದಾಗಿ ತುಂಬಾ ರಿಟರ್ನ್ಸ್ ಕೊಟ್ಟಿದ್ದಾರೆ. ಈ ಥರ ಒಂದು ಏನು ಅವರು ಸರ್ವಿಸ್ ಮಾಡ್ತಾ ಬಂದಿದ್ದಾರೆ, ಎಸ್ಪೆಷಲಿ ಅವರು ಮೂವತ್ತು ವರ್ಷದಿಂದ ಇದನ್ನೇ ಮಾಡ್ಕೊಂಬಂದಿದ್ದಾರೆ ಅಂತ ಕೇಳ್ಪಟ್ಟೆ. And I am very very grateful and thankful for such a person that he exists and he is very concerned about the youth and he is guiding us a lot. So thank you, sir. Thank you very much. And uh, yeah, and thank you, Vice Chancellor sir, also for organizing this wonderful uh, uh, fifty day program, and you are benefiting us. And we definitely, though we become offi- officials, if we, even if we become officers or not, we'll definitely uh, remind ourselves that yes, uh, there's a coaching like this, and there was a very humble man, and there was a humble man that was giving us a good flavor. So thank you very much. Thank you very much. Thank you all.
ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಂಥ ನಂದನ್ ಅವರಿಗೆ ಧನ್ಯವಾದಗಳು. ಈಗ ಅಧ್ಯಕ್ಷೀಯ ನುಡಿ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕ ನಮ್ಮ ವಿಶ್ವವಿದ್ಯಾನಿಲಯ ಕುಲಪತಿಗಳಂಥ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರಿಂದ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ನಮ್ಮ ಕಿ ತರಬೇತಿ ಕೇಂದ್ರದ ವತಿಯಿಂದ I A S ಮತ್ತು ಕೆ ಎ ಎಸ್ ಪರೀಕ್ಷಾ ತರಬೇತಿ ಶಿಬಿರ ಸಮಾರಂಭ ಸಮಾರೋಪ ಸಮಾರಂಭ, ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಮತ್ತು ಶುಭ ಹಾರೈಸುವಂತಹ ವ್ಯಕ್ತಿ ಆಗಿ ಬಂದಂತಹ ಗಣ್ಯ ವ್ಯಕ್ತಿ Shri K the Dayanand I A S officer, ಆಯುಕ್ತರು, ಕರ್ನಾಟಕ ಗೃಹ ಮಂಡಳಿ, ಬೆಂಗಳೂರು. ಇವರು ಹೇಳಿದ್ರು ನನಗೆ ಟ್ರಾನ್ಸ್ಫರ್ ಮತ್ತೆ ಆಗಿದೆ ಅಂತ. ಈಗ ಮತ್ತೆ ಬೇರೆ ಪೊಸಿಷನ್ಗೆ ಹೋದರೂ ಅವರು ಒಳ್ಳೆ ಕೆಲಸ ಮಾಡ್ತಾರಂತ ನನಗನ್ನಿಸ್ತದೆ. ಮತ್ತು ಅದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಬಂದಂತಹ ಶ್ರೀಮತಿ ಆರ್ ಐಶ್ವರ್ಯ ಅವರೇ, ಕೆ ಎಸ್ ಆಫೀಸರ್, ಅಪರ ಜಿಲ್ಲಾ ಅಧಿಕಾರಿಗಳು, ಕೊಡಗು, ಹಾಗೂ ಜೈ ಮೇನ್ ಪರ್ಸನ್ ಈಗಾಗಲೇ ಹೇಳಿದಂತಹ ಶಿಬಿರಾರ್ಥಿಗಳು ನಮ್ಮ ಜೈನಹಳ್ಳಿ ಸತ್ಯನಾರಾಯಣ ಗೌಡರು ಮತ್ತು ಇಲ್ಲಿ ನೆರೆದಂಥ ಎಲ್ಲ ಆತ್ಮೀಯರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ದಯಾನಂದ್ ಸರ್ ಹೇಳಿದ್ದು ಮತ್ತು ಐಶ್ವರ್ಯ ಮೇಡಮ್ ಹೇಳಿದ್ದು ತಮಗೆಲ್ಲ ಮನ ಮುಟ್ಟುವಂತೆ ಆಗಿದೆ ಅನ್ನಿಸ್ತದೆ. ಯಾಕಂದರೆ ಅವರು ವಾಸ್ತವ ಸ್ಥಿತಿ ಹೇಳಿದ್ರು, ವಾಸ್ತವ ಸತ್ಯ ಹೇಳಿದ್ರು. ಅವರ ಇವತ್ತು ನಾಳೆ ಯಾರೋ I I S officer ಆದ ತಕ್ಷಣ ಅವ್ರದ್ದು ಹಿನ್ನೆಲೆ ಏನು ಹೇಳಂಗಿಲ್ಲ, ತಮಗೆಲ್ಲ ಗೊತ್ತಿದೆ, ನಾನು ಹಂಗಿದ್ದೆ ಹಿಂಗಿದ್ದೆ ಅಂತ ಹೇಳ್ಕೊಳ್ತಾರೆ. ಬಟ್ ಅವರು ತಮಗೆ ಮನ ಮುಟ್ಟುವಂತೆ ನನ್ನ ಪರಿಸ್ಥಿತಿ ಏನಿತ್ತು, ನಾನು ಹೇಗೆ ಬಂದೆ, ನಾವು ತಾವೆಲ್ಲ ಆಗ್ಲಿಕ್ಕೆ ಅವಕಾಶ ಇದೆ, ನಾನು ಆಗಿನಿ, ಆಗಿ ತೋರ್ಸಿನಿ, ತಾವು ಆಗ್ಬೋದು ಅಂತ ಅದು ಹೇಳಿದ್ರಲ್ಲ, ಅದು ಬಹಳ ದೊಡ್ಡ ಗುಣ ಮತ್ತು ದೊಡ್ಡ ವ್ಯಕ್ತಿನೂ ಅವರು. ಅಂದರೆ ಅದರಲ್ಲಿ ಮೊದಲು ಮಾನವರಾಗಿ ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ತಾವೆಲ್ಲ ಅವರು ಏನು ಕೊಟ್ಟಂತಹ ವಿದ್ಯೆ ಮಾತುಗಳು ಒಂದೊಂದು ವರ್ಡ್ ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಮತ್ತು ಒಂದು ವರ್ಡ್ ಹೇಳಿದ್ರು ಅವರು, ಆತ್ಮ ಅವಲೋಕನೆ. ಅಂದರೆ ನಾನು ಪುನಃ ಪುನಃ ಉಚ್ಚಾರಣೆ ಮಾಡ್ತೀನಿ, ಆತ್ಮ ಅವಲೋಕನೆ ಅಂದರೆ ಯಾರು ಆಳ್ತಾ ಇದ್ದಾರೆ ಅಂತ, ಯಾರು ದೇಶವನ್ನು ಆಳ್ತಾ ಇದ್ದಾರೆ, ಬೇರೆ ಬೇರೆಯವ್ರು ಆಳ್ತಾ ಇದ್ದಾರೆ ಇಲ್ಲ, ನಿಮ್ಮ ಮನಸ್ಸು ನಿಮಗೆ ಆಳ್ತಾ ಇದೆ ಅಂತ. ಅಂದರೆ ಅದೇ ಅರಿವೇ ಗುರು ಅಂತ. ಕನ್ನ ಏನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಬೇಕು, ಪ್ರೆಸಿಡೆಂಟ್ ಆಗಬೇಕಾದ್ರೆ ಏನಾಗಬೇಕು? ನಾವು ಟೀಚರ್ ಆದರೂ ಪ್ರೆಸಿಡೆಂಟ್. ಸರ್ವಪಲ್ಲಿ ರಾಧಾಕೃಷ್ಣ ಏನಿದ್ರು, he was a teacher, he was a est philosophy professor ಇದ್ರು. ಅವ್ರು ಎಲ್ಲಿಗೆ ಹೋಗ್ಬಿಟ್ಟಿದ್ರು ಅಂದರೆ ಪ್ರೆಸಿಡೆಂಟ್ ಆದರು. ಅಂದ ಅಂಥ ಶಕ್ತಿ ಉಳ್ಳಂತಹ ಎಲ್ಲ ನಮ್ಮ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಿಂದ ಏನು ಅಡ್ಮಿಷನ್ ತಗೊಂಡಾಗ ತಮ್ಮ ಏನು ನಾಲೆಜ್ ಇತ್ತು, ಈಗ ಐವತ್ತು ದಿವಸಗಳ ಆದಮೇಲೆ ತಮ್ಮ ನಾಲೆಜ್ ಏನಾಗಿದೆ, ಇನ್ಕ್ರೀಸ್ ಆಗಿದೆ, ಡಿಕ್ರೀಸ್ ಆಗಿದೆ, ತಾವು ಅನಲೈಸ್ ಮಾಡ್ಕೊಳ್ಬೇಕು. ಒಳ್ಳೆಯ ರೀತಿಯಿಂದ ಅಭ್ಯಾಸ ಮಾಡಿ ಮತ್ತು ತಮ್ಮ ಜೀವನವನ್ನು ಸರಿಯಾಗಿ ದೂಗಿಸಿಕೊಂಡು ನಮ್ಮ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ, ಒಳ್ಳೆಯ ಮಾನವರಾಗಿ ಬದುಕಬೇಕು ಅಂತ ನನ್ನ ಆಸೆ ಇದೆ. ಹೀಗಾಗಿ ಇಲ್ಲಿ ನಮ್ಮ ವಿಶ್ವವಿದ್ಯಾಲಯದಿಂದ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಇದು ಎರಡು ವರ್ಷ ಹಿಂದೆ ನಮಗೆ ನ್ಯಾಕ್ ಎ ಪ್ಲಸ್ ಪಡ್ಕೊಂತು. ಮತ್ತು ನಮ್ಮ ದೇಶದಲ್ಲಿ ಹದಿನೆಂಟು ವಿಶ್ವವಿದ್ಯಾಲಯಗಳಿವೆ, ಇಂಥ ವಿಶ್ವವಿದ್ಯಾಲಯಗಳು. ಅದರಲ್ಲಿ ಅರವತ್ತೊಂಬತ್ತು ಸಬ್ಜೆಕ್ಟ್ಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಸಿಕ್ತು. ಹೀಗಾಗಿ ಅಂದರೆ ಮೂವತ್ತು ಸಬ್ಜೆಕ್ಟ್ಗಳಿದ್ದು ತಮಗೆಲ್ಲ ಗೊತ್ತಿರಬಹುದು. ಇವಾಗ ಅರವತ್ತೊಂಬತ್ತು ಸಬ್ಜೆಕ್ಟ್ಗಳನ್ನ ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಬೋಧಿಸ್ತಾ ಇದ್ದೆವು. ಅದರ ಸಲುವಾಗಿ ತಾವು ಈವನ್ ಡ್ಯುಯಲ್ ಡಿಗ್ರಿ ಮಾಡಲಿಕ್ಕೂ ಅವಕಾಶ ಇದೆ. ತಾವು ಏನು ಕೋರ್ಸು ಒಂದು ಡಿಗ್ರಿ ಬೇರೆ ಕಡೆ ಮಾಡಿದಂಗೆ ನೀವು ಇನ್ನೊಂದು ಡಿಗ್ರಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮಾಡಬಹುದು. ಹೀಗಾಗಿ ಅಂದರೆ ಕಲಿಕೆಯು ದಿನನಿತ್ಯದ ಪಯಣ ಅಂತ. ಕಲಿಕೆ ಎಂಬುದು ದಿನನಿತ್ಯದ ಪಯಣ ಅಂದರೆ ಜರ್ನಿ, ಒಂದೇ ದಿವಸ ಅಲ್ಲ. ಅದಕ್ಕೆ ಆಗಿ ಅದಕ್ಕಾಗಿ ತಾವೆಲ್ಲ ಸರಿಯಾಗಿ, ಈಗ ಬಹಳ ಟೈಮ್ ಆಗಿದೆ. ಆ್ಯಕ್ಚುಲಿ ನಾ ಅಂಬೇಡ್ಕರ್ ಅವ್ರದ್ದು ಒಂದು ವಿಷಯ ಹೇಳಬೇಕಂದೆ ಈ ಅದಕ್ಕೆ ಒಂದು ಐವತ್ತು ನಿಮಿಷ ಟೈಮ್ ಹಿಡಿದಿದೆ ಹಿಡಿತದೆ. ಅಂದರೆ ಯಾಕೆ ಹೇಳಬೇಕಂತ ಇದ್ದೀನಿ ಅಂದರೆ, ಅವರು ಅಂಬೇಡ್ಕರ್ ಅವರು ದೀಪದ ಬೆಳಕಿನಲ್ಲಿ ಓದಿ ಅಂಬೇಡ್ಕರ್ ಆಗಿದ್ದಾರೆ. ತಮಗೆಲ್ಲ ಗೊತ್ತಿರಬಹುದು. ಒಂದು ಆಸೆ ಇರ್ತದೆ ಅವರಿಗೆ. ಬರೋಡಾದಲ್ಲಿ ಕೆಲಸ ಮಾಡ್ತಿರ್ತಾರೆ ಅಂಬೇಡ್ಕರ್ ಅವರು. ಅಲ್ಲಿಂದ ಅವರಿಗೆ ಟೀಚರ್ ಲೆಕ್ಚರ್ ಆಗ್ಬೇಕಂತ ಆಸೆ ಇರ್ತದೆ. ಎಲ್ಲಿ ಅಂದರೆ ಬಾಂಬೆ ಲಾ ಕಾಲೇಜಿನಲ್ಲಿ ಲೆಕ್ಚರ್ ಆಗ್ಬೇಕಂತ ಆಸೆ ಇರ್ತದೆ. ಆವಾಗ ಆ ಲೆಕ್ಚರ್ ಆದವರಿಗೆ high court, supreme court judge ಆಗ್ತಿರ್ತಾರಂತೆ ಆ ಐದು ವರ್ಷ ಆದಮೇಲೆ. ತಮಗೆಲ್ಲ ಗೊತ್ತಿರಬಹುದು, ಹತ್ತೊಂಬತ್ತು ನೂರ ಇಪ್ಪತ್ತ ಒಂದರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗೆ ಸಿದ್ದಪ್ಪ ಕಂಬಳಿ ಎಂಬವರು ನಾರ್ತ್ ಕರ್ನಾಟಕದವರು, ಹುಬ್ಳಿದವರು, ಬಾಂಬೆನಲ್ಲಿ ಮಿನಿಸ್ಟರ್ ಆಗಿರ್ತಾರೆ. ಕೃಷಿ ಮಿನಿಸ್ಟ್ರು ಮತ್ತು ಲಾ ಮಿನಿಸ್ಟ್ರು, ಎಜುಕೇಷನ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಆವಾಗ ಬರೋಡಾದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲಸ ಮಾಡುತ್ತಾ ಇದ್ದಾಗ ಅವರಿಗೆ ಆ ಆಸೆ, ಲೆಕ್ಚರ್ ಆಗ್ಬೇಕಂತ ಆಸೆ ಇದ್ದಾಗ ಅವರು ಯಾರೋ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ನೀವು ಅಲ್ಲಿ ಸಿದ್ದಪ್ಪ ಕಂಬಳಿ ಅಂತ, he was I very secular, ಅಂದರೆ ಭಾಳ ಸೆಕ್ಯುಲರ್ ಮನುಷ್ಯ, ನೀವು ಹೋಗಿ ಅವರಿಗೆ ಅಪ್ರೋಚ್ ಆದರೆ ಅವರು ನಿಮಗೆ ಅವಕಾಶ ಕೊಡಬಹುದು ಅಂತ. ಅಲ್ಲಿ ಹೋಗಿ ಅವ್ರು ಮಾ ಏನು ಮಾಡ್ತಾರಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಮನೆಗೆ ಹೋಗ್ತಾರೆ. ಹೋಗಿ ಅವರ ಪರಿಚಯ ಕಾರ್ಡನ್ನು ಆ ಗಾರ್ಡಿಗೆ ಕೊಡ್ತಾರೆ. ಆ ಗಾರ್ಡ್ ಏನು ಮಾಡ್ತಾನೆ, ಒಳಗಡೆ ಹೋಗಿ ಕೊಟ್ಟು ಬಿಡ್ತಾನೆ. ಆವಾಗ ಏನು ಮಾಡ್ತಾರೆ ಸಿದ್ದಪ್ಪ ಕಂಬಳಿಯವರು, ಇಮಿಡಿಯೇಟಲ್ಲಿ ಹಾಗೆ ನೋಡ್ತಾರೆ, ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಾರಂತ ಹೇಳಿ ಹೊರಗಡೆ ಬಂದು ಅಪ್ಕೊಳ್ತಾರೆ. ಯಾಕೆ ಅಪ್ಕೊಳ್ತಾರೆ ಅಂದರೆ, ಇಂಥ ವ್ಯಕ್ತಿ ನನ್ನ ಮನೆಗೆ ಬಂದರೆ, ಅಂದರೆ ಕ್ವಾಲಿಫಿಕೇಶನ್ ಆವಾಗ ಭಾಳ ಇಂಪಾರ್ಟೆಂಟ್ ಇತ್ತು. ಇವಾಗನೂ ಅಷ್ಟು ಕ್ವಾಲಿಫಿಕೇಶನ್ ಯಾರೂ ಪಡ್ಕೊಂಡಿಲ್ಲ, ತಮಗೆಲ್ಲ ಗೊತ್ತಿರ್ಬೋದು. ಮತ್ತು ಅಷ್ಟು ವಿದ್ಯಾವಂತರು ಯಾರೂ ಆಗಿಲ್ಲ ಇನ್ನತನ, ನಾನು ನನಗೆ ಗೊತ್ತಿದ್ದ ಪ್ರಕಾರ. ಹೀಗಾಗಿ ನನ್ನ ಮನೆಗೆ ಬಂದಾರಂತ ಹೇಳಿಕೊಂಡು ಅವ್ರು ಹೊರಗಡೆ ಬಂದು ಅಪ್ಕೊಳ್ತಾರೆ. ಆವಾಗ ಅವರಿಗೆ ಮುಜುಗುರಾಗ್ತದೆ. ಮುಜುಗುರಾಗಿದ ಮೇಲೆ ಕರ್ಕೊಂಡು ಹೋಗ್ತಾರೆ ಒಳಗಡೆ, ಅತಿಥಿ ಸತ್ಕಾರ ಮಾಡ್ತಾರೆ. ಅತಿಥಿ ಸತ್ಕಾರ ಮಾಡಿದ ಮೇಲೆ ಅವರು ಮುಜುಗುರಾಗಿ ಏನು ಕೇಳಬೇಕು? ಆವಾಗ ಸಣ್ಣ ದನಿ ಇಲ್ಲಿ ಕೇಳ್ತಾರೆ, ಸರ್, ಅವರಿಗೆ ಮಿನಿಸ್ಟ್ರ್ ಇರ್ತಾರೆ ಅವರು, ಆವಾಗ ಕೇಳ್ತಾರೆ, ಸರ್ ತಾವು ಅವಕಾಶ ಕೊಟ್ಟರೆ ಲಾ ಕಾಲೇಜ್ನಲ್ಲಿ ಲೆಕ್ಚರ್ ಪೋಸ್ಟ್ ಕೊಡಬಿ ಕೊಡಿ ಅಂತಾರೆ. ಆವಾಗ ಅಂತಾರೆ, ಇಂಥ ಪಾಂಡಿತ್ಯವನ್ನು ಹೊಂದಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೇಳ್ತಾರೆ, ನೀವು ಎಷ್ಟು ಡಿಗ್ರಿ ಪಡ್ಕೊಂಡ್ರಿ, ಎಷ್ಟು ಕ್ವಾಲಿಫಿಕೇಷನ್ ಇದೆ, ನಿಮ್ಮ ಕ್ವಾಲಿಫಿಕೇಷನ್ಗೆ ನಾ ಲೆಕ್ಚರ್ ಪೋಸ್ಟ್ ಕೊಟ್ಟರೆ ಅದು ಅವಮರ್ಯಾದೆ ಆಗ್ತದೆ. ಅದಕ್ಕೆ ಅವರು ಅವ್ರ ಸೆಕ್ರೆಟ್ರಿಗಳಿಗೆ ಕರೀತಾರೆ. ಆ ಸೆಕ್ರೆಟ್ರಿ ಕರೆದು ಹೇಳ್ತಾರೆ, ಇವರಿಗೆ ಪ್ರೊಫೆಸರ್ ಮಾಡಿ ಅಂತ. ಆ ಪ್ರೊಫೆಸರು ಮತ್ತು ಪ್ರಿನ್ಸಿಪಲ್ ಆಗಿಬಿಡ್ತಾರೆ ಅವಾಗ. ಅಂದರೆ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವರ ವಿದ್ವತ್ತ ನೋಡಿ, ಅವರ ಕ್ವಾಲಿಫಿಕೇಶನ್ ನೋಡಿ, ಅವರ ಜಾಣ್ಮೆ ನೋಡಿ, ಅವರಿಗೆ ಯಾವ ಕಾಸ್ಟ್ ಕೇಳಿಲ್ಲ, ಯಾವ ಜಾತಿ ಕೇಳಿಲ್ಲ. ಅವ್ರಿಗೆ ಏನು ಮಾಡ್ತಾರೆ ಏನು ಮಾಡ್ತಾರೆ ಪ್ರೊಫೆಸರ್ ಮಾಡಿ ಪ್ರಿನ್ಸಿಪಾಲ್ ಮಾಡಿ ಕೂಡಿಸ್ತಾರೆ. That was a base for him to be the chairman of the constitution.